ಅತ್ತೆ ಅತ್ತೆ, ಸುನೀತಾ ಬಂದವ ಬಂದ ಹೇಳಿ ಹೇಳ್ರತೆ ಹೋಗೋದು ಹಾಸ್ಪಿಟ್ಲಿಗೆ. ದೇಕತ್ತೆ ಆಡ್ತಾಯಿದ್ದೀರಿ, ನಡೀರಿ. ಅವ್ವ, ಯಾವ ಹಾಸ್ಪಿಟ್ಲು ಬೇಡ, ಏನು ಬೇಡ, ಸುಮ್ಮನಿರು. ನನಗೆ ಯಾವ ಹಾಸ್ಪಿಟ್ಲು ಬೇಡ, ಏನು ಬೇಡ ಕಣವ. ಹೆಂಗೋ ನೀನು ಬಂದಲ್ಲ, ಅಷ್ಟೇ ಸಾಕು. ಮತ್ತೆ ಇಂಜೆಕ್ಷನ್ಗೆ ಡಾಕ್ಟ್ರು ಬರ್ನಿಲ್ವಾ? ಇಲ್ಲ ಕಣವ, ಬರ್ನಿಲ್ಲ, ಬರ್ನಿಲ್ಲ ಅವರು. ಬಂಗೆಲ್ಲ ಬಂದು ಮನೆಗೆ ಮಾಡಕ್ಕಿಲ್ಲ, ಕರ್ಕ ಬನ್ನಿ ಬೇಕಾದ್ರೆ ಪೇಷಂಟ, ಇಲ್ಲೇ ಇಂಜೆಕ್ಷನ್ ಮಾಡ್ಕೊಡ್ತೀವಿ ಅಂದರು. ಮನೆಗೆ ಬರೋಕಿಲ್ಲ, ಅದೇ ಅಭ್ಯಾಸ ಆಯ್ತಾರೆ ಕಣಜ್ಜಿ. ಬೇರೆ ಜನಗಳು ಕರ್ದಾಗ ಹೋಗ್ಲಿಲ್ಲ ಅಂದ್ರೆ ನಿಷ್ಠುರ ಆಯ್ತಾರೆ. ಹಂಗೆ ಬರೋಕ್ಕೆಲ್ಲ ಆಯ್ಕಿಲ್ಲ ಕಣಜ್ಜಿ, ಬೇಜಾರು ಮಾಡ್ಕೋಬೇಡಿ ಅಂದ್ರು ಕಣವ. ಹಂಗೂ ಬೇಕಾದ್ರೆ ಎಕ್ಸ್ಟ್ರಾ ಒಂದು 50 ರೂಪಾಯಿ ಕೊಟ್ಟವು ಬನ್ನಿ ಸಾ ಅಂದೆ. ಅದಕ್ಕೆ ನೀವು ಎಕ್ಸ್ಟ್ರಾ ಎಷ್ಟು ಕೊಟ್ರು ಹಂಗೆಲ್ಲ ನಾನು ಬರೋಕ್ಕಿಲ್ಲ ಕಣಮ್ಮ, ಪೇಷಂಟ ಇಲ್ಲಿಗೆ ಕರ್ಕ ಬನ್ನಿ ಅಂತ ಅಂದರು. ಅತ್ತೆ ಹೇಳಿ ಈಗ, ಹೇಳಿ ಎದ್ದು ನಡೀರಿ ಈಗ. ಸ್ಕೂಟ್ರ್ ಮೇಲೆ ಕುಣ್ಸ್ಕೊಂಡು ಕರ್ಕೊ ಬರ್ತೀವಿ ಮೆತ್ಕೆ. ಅವ್ವ ಬೇಡಕ್ಕ, ಸುಮ್ಮನಿರು ಮಗ, ಬೇಡ ನನಗೆ ಆಯ್ಕೆ ಜೀವಕ್ಕೆ. ಸುಮ್ಮನಿರು, ಬೇಡ ಕಣ. ಜೀವಕ್ಕೆ ಆಯ್ಕೆ ಜೀವಕ್ಕೆ ಆಯ್ಕೆ ಅನ್ಕ ಮನೆ ಕಂಡ್ರೆ ಸರಿ ಇರ್ತದತ್ತೆ. ಎದಳಿ ನೀವು ಎದ್ದಿ ನಡೀರಿ, ಒಂದು ಇಂಜೆಕ್ಷನ್ ಹಾಕ್ಸ್ಕೊಳ್ಳಿ.
ಅಜ್ಜಿ, ಚೆನ್ನಾಗಿದ್ದೀರಾ?
ಮಗನೇ, ಅಯ್ಯೋ ನೋಡಪ್ಪ ಇಲ್ಲಿ ನಿಮ್ಮ ಅಜ್ಜಿ ಜೀವಕ್ಕೆ ಹೆಂಗದತ್ತೆ. ಅಯ್ಯೋ ಅವ್ವ, ಏನು ಹೇಳೋಣ ಏನು ಹೇಳೋಣವ, ಹೆಂಗೆಂಗೋ ಆಯ್ತದೆ ಕಣವ. ಹೊಟ್ಟೆ ನೋವು, ಎದೆ ನೋವು, ನೋಡ್ದ ನಡೀರಿ, ಅಲ್ಲಿ ಸ್ಕ್ಯಾನಿಂಗ್ ಮಾಡಿಸ್ರೆ ಗೊತ್ತಾಯ್ತದೆ. ಯಾವುದು ಬೇಡ ಕಣಮಗಳ, ಯಾವುದು ಬೇಡ. ನನ್ನ ಕೊನೆ ಆಸೆ ಹೇಳ್ಬೇಕಾಗಿತ್ತು, ಅದಕ್ಕೆ ನಿನ್ನ ಕರ್ಸ್ಕೊಂಡೆ ಕಣವ. ಏನು ಹೇಳ್ರತೆ, ಏನು ಹೇಳಿ ಅವ್ವ? 3 ಎಕರೆ ಜಮೀನದೆ, ಮನೆ ಅದೇ, ಅದರಲ್ಲಿ ಪ್ರೀತಿ 1 ಎಕರೆ, ಹಾಂ ಆಮೇಲೆ ಇದು ಹೆಣ್ಣು ತನು, ಅದನ್ನವೇ ಮೊಮ್ಮಗಳು ಅಂದ್ಕೊಂಡು ಎತ್ತಿ ಹೊತ್ಕೊಂಡು ಸಾಕ್ಬಿಟ್ಟಿವ್ನಿ. ಈಗ ಗೊತ್ತಾಯ್ತು ಅದು ನಮ್ಮ ಹೆಣ್ಣಲ್ಲ ಅಂತ. ಆದ್ರೂ ಅದನ್ನ ಅಷ್ಟು ಆಸೆಯಿಂದ ಸಾಕಿ ಸಲ್ವಿ ಇವತ್ತು ನಮ್ಮ ಮಗಳಲ್ಲ ಅಂತ ಹೇಳಕ್ಕೆ ಮನ್ಸು ಒಪ್ತಿಲ್ಲ ಕಣವ. ಅವಳಿಗೆ 1 ಎಕರೆ ಕೊಟ್ಬಿಡು.
ಅಲ್ಲ, ಇವ ಅಮ್ಮಗೇನು ಬುದ್ಧಿ ಇಲ್ವಾ? ಅವ್ರಿಗೆ ಒಂದು ಎಕರೆ ಕೊಡಬೇಕು?
ಅಯ್ಯೋ ಅತ್ತೆ, ಆಸ್ತಿ ಹೆಂಗಾರಲ್ಲಿ ಮೊದಲು ನೀವು ಹುಷಾರಾಗಿ ಇದು ಹೆಂಗೆ ಆಡ್ತಾ ಇದ್ದೀರಿ? ಅವ್ವ ಪೂರ್ತಿ ಹೇಳೋದು ಕೇಳಿಸ್ಕೊ. ಆಮೇಲೆ ಇನ್ನೊಂದು ಎಕರೆಯ ಇವನಿಗೆ, ನಮ್ಮ ನಿನ್ನ ಮಗನ ಕೊಡು. ಅವನ ಹೆಸ್ರೇನವ? ಪ್ರಮೋದ ಅಂತ. ಪ್ರಮೋದನ್ಗೆ 1 ಎಕರೆ ಕೊಟ್ಬಿಡವ. ಮನೆಯ ಪ್ರೀತಿನೇ ಪ್ರೀತಿ ಮಡಿಕೊಳ್ಳಿ, ಪ್ರೀತಿಗೆ ಕೊಟ್ಬಿಡಿ.
ಅಲ್ಲ, ಮನೆ ಯಾಕೆ ಅವಳು ಕೊಡಬೇಕು? ಗಂಡು ಮಗಾಗಿ ನಾನೇ ಮಡಿಕತ್ತೀನಪ್ಪ.
ಸರಿಯವ, ಇಷ್ಟು ಮಾಡ್ರವ. ನನಗೆ ಇದನ್ನ ಹೇಳ್ಬೇಕು ಹೇಳ್ಬೇಕು ನಿಮ್ಮ ಜೊತೆ ಅಂತವ ನನಗೆ ಹೊಸಿ ಇದಾಗಿತ್ತಿಲ್ಲ ಕಣವ. ಈಗ ಮನ್ಸಿಗೆ ಸಮಾಧಾನ ಆಯಿತು. ಅಯ್ಯೋ ಅತ್ತೆ, ನಿಮ್ಮ ಆಸ್ತಿಗೆ ಹಂಗಾರೆ ಅಲ್ಲಿ ಮೊದಲು ಎದ್ದು ನಡೀರಿ ನೀವು ಹಾಸ್ಪಿಟ್ಲಿಗೆ, ಹುಷಾರಾಗಿ ನಡೀರಿ. ನೀವು ಹಾಸ್ಪಿಟ್ಲಿಗೆ ಹೋಗ್ದಂಗೆ ಹಿಂಗೆ ಮನಿಕೊಂಡು ಹಿಂಗೆ ಮನೆಗಿರತ್ತವೆ ಮನಿಕೊಂಡ್ರೆ ನೀನು ಹುಷಾರದಿರಾ? ನಡೀರಿ ಎದ್ದು ಹಾಸ್ಪಿಟ್ಲಿಗೆ ಹೋಗ್ತಾನೆ, ಅಲ್ಲಿ ಇಂಜೆಕ್ಷನ್ ಪಂಜೆಕ್ಷನ್ ಮಾಡ್ತಾರೆ, ಗ್ಲುಕೋಸ್ ಗಿಲ್ಕೋಸ್ ಹಾಕ್ತಾರೆ, ಸರಿ ಆಯ್ತದೆ. ಎದ್ರತೆ ಮ್ಯಾಕೆ ನೀವು ಏನು ಆಯ್ಕಿಲ್ಲಕತ್ತೆ, ಏನೂ ಆಗಿಲ್ಲ ನಿಮಗೆ. ಅಯ್ಯೋ, ಆ ಮನೆ ಜನ್ಮ ಎಷ್ಟು ದಿವಸ ಗಟ್ಟಿರ್ಬೇಕವ. ಕಣ್ಮುಂದೆ ಮಗ ಸತ್ತ, ಕಣ್ಮುಂದೆ ಮಗಳು ಹೋದ್ಲು, ಎಡಂತರದಲ್ಲಿ ಹೋದ್ರು ಮುಂಡೆ ಅವನು ದೊಡ್ಡ ಕಾಲೆ ಬಿಸತ್ತ. ಅಯ್ಯೋ ಈ ಮುಂಡೆ ತೊಡಗಾಲ್ ಮುಂಡೆಯ ಅಳಿಮ ಯಾ ಕೆಲಸ ಮಾಡಿಬಿಟ್ಟ. ಏನು ಮಾಡಿಯವ, ಏನು ಮಾಡಿಯೇ? ಶಿವ, ಹಾಂ ಆಯ್ತಿಲ್ಲ ಕಣವ, ಆಯ್ತಿಲ್ಲ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ನನಗೆ. ಜೀವಕ್ಕೆ ಆಯ್ತಿಲ್ಲ ನನಗೆ, ಜೀವಕ್ಕೆ ಆಯ್ತಿಲ್ಲ.
ಅದನ್ನ ಹೇಳ್ಬೇಕಾಗಿತ್ತು ಕಣ್ಮಗಳೇ. ಪ್ರಮದ ಕ್ಲಿನಿಕಲ್ಲಿ ಡಾಕ್ಟರ್ ಇದ್ದಾರೆ, ನೋಡ್ಕೊಬರೋಗು, ಕರ್ಕೊಂಡೋಗದ.
ಅಯ್ಯೋ, ಕೂಡ್ರ ಮೇಲೆ ಕುತ್ಕೊಳಕಿಲ್ಲ ಕಣವ, ಕೂಡ್ರ ಮೇಲೆ ಕುತ್ಕೊಳಕ್ಕಾದದ.
ಅವ್ವ, ಇಲ್ಲೆಲ್ಲಾರಕ್ಕೂ ಆಟ ಗೀಟ ಇರೋದು ಇದ್ದದು ನೋಡವ, ಯಾರ ಮನೆಯಾರು ಆಟ ಗೀಟ ಇದ್ದದಂತ.
ಪಕ್ಕದ ಮನೇಲಿ ಅದೇ ಕಣವ ಆಟ, ಮಗ ಅಲ್ಲ ಆಟ ನಿಂತಿದ್ದದ್ ನೋಡ್ಲಾ?
ಹಾಂ, ನೋಡ್ತೀನಿ.
ಅವ್ವ, ಗಂಜಿ ಗಿಂಜಿ ಕುಡಿತಾ?
ಅಯ್ಯೋ, ಗಂಜಿನೂ ಕಾಯಿಸ್ತೇವ, ಅಂಬ್ಲಿನೂ ಕಾಯಿಸ್ ಮಡ್ಗಿನಿ. ಕುಡೀರಿ ಕುಡೀರಿ, ಒಂಚೂರು ಬೆಚ್ಚಗೆ ಮಾಡ್ಕೊಟ್ಟನು ಅಂದ್ರವೇ ಬೇಡ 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 ಅನ್ಕೊಂಡು ಹಿಂಗೆ ಆಟ ಕೂತಾರೆ ಕಣವ. ಒಂಚೂರ ಕುಡಿದ್ರೆ ಆಯ್ಕಿಲ್ಲ ಮಗ, ಒಂಚೂರು ಹೊಟ್ಟೆ ದಿಂಡ ಆಯ್ತದೆ. ಊಟನೇ ಉಂಡಿಲ್ಲ ನೆನ್ನೆಯಿಂದನೂ. ಇನ್ನು ಹೆಂಗಾದದು? ರಾಜು ಇತ್ತಿತ್ತಿಲ್ವಾ?
ಏ, ಇತ್ತಿತ್ತಿಲ್ಲ ಕಣವ ಅವರು, ಇತ್ತಿತ್ತಿಲ್ಲ, ಎಲ್ಲ ಹೋಗಿದ್ರು. ಅಯ್ಯೋ, ಅತ್ತೆ ಫೋನ್ ಮಾಡ್ತಾರ, ನನಗೆ ಕೈ ಕಾಲೇ ಬರ್ಲಿಲ್ಲ. ಏನಪ್ಪ ಎಂತಪ್ಪ ಅನ್ಕೊಂಡು ಒಂಥರ ಗಾಬರಿ ಹಿಡ್ದಂಗೆ ಆಗೋಯ್ತು. ಅಯ್ಯಪ್ಪ, ಏನಿಲ್ಲ, ನಗ್ನೇಗ ಅವರೇ ಒಂಚೂರ ಸಗೆ ಕಾಣ್ತದೆ ಮಕ ಎಲ್ಲವೇ. ಎದ್ದಿ ಒಂಚೂರ ಹೊಟ್ಟೆಗೆ ಏನೋ ತಿನ್ಕೊಂಡು ಒಂದು ಇಂಜೆಕ್ಷನ್ ಪಂಜೆಕ್ಷನ್ ಮಾಡಿಸ್ಕೊಂಡ್ರೆ ಸರಿ ಆಯ್ತದೆ. ನೀವು ಹಿಂಗೆ ಮನಿಕೊಂಡ್ರೆ ಹುಷಾರಾದತ್ತೆ. ಹೇಳ್ರತೆ ಮೇಕೆ ನೀವು ನಡೀರಿ ಹೋಗದ. ಅವ್ವ, ನಿಂದ ಅಮ್ಮ ನಿನ್ನ ಕಾಲು ಕಟ್ಕೊತೀನಿ ನಾನು, ಬರುವಂತ ಮಾಡ್ಬೇಡಕನೋ. ಆಯ್ಕಿಲ್ಲ ನನ್ನ ಜೀವಕ್ಕಾಗಿದ್ರೆ ನಾನೇ ಇದು ಮಾಡ್ತಿದ್ದಿಲ್ವವ್ವ, ಆಯ್ಕಿಲ್ಲ.
ಅಲ್ಲ ಕಣ್ರು, ಆಯ್ಕಿಲ್ಲ ಆಯ್ಕಿಲ್ಲ ಅಂತ ಮನೆಗಿರ್ತವೆ, ಮನೆ ಕಂಡ್ರೆ ಸರಿಯಾದದ ಹೇಳಿ ಮ್ಯಾಕೆ. ಎದ್ದು ನಡೀರಿ, ಹಾಸ್ಪಿಟ್ಲಿಗೆ ಹೋಗದ. ಹಾಸ್ಪಿಟ್ಲಿಗೆ ಹೋಗ್ತಾನೆ ಏನಾದ್ರೂ ಗೊತ್ತಾಗಕ್ಕೆ. ನಡೀರಿ, ಹಾಸ್ಪಿಟ್ಲಿಗೆ ಹೋಗ್ಕಾಯ್ತದೆ.
ಓಡ ತಡೀರಿ, ಇವ್ರನ್ನೇನು ಕೇಳೋದು, ಕರ್ಕೊಂಡು ಹೋಗ್ಕಾಯ್ತದೆ. ಒಂದು ಗ್ಲುಕೋಸ್ ಗಿಲ್ಕೋಸ್ ಹಾಕೋರು ಸರಿ ಆಯ್ತದೆ. ಬರೋಕಿಲ್ಲ ಬರೋಕಿಲ್ಲ ಅನ್ಕೊಂಡು ಇಂಜೆಕ್ಷನ್ ಮಾಡ್ತಾರೆ ಅಂದ್ಬಿಟ್ಟು ಹಿಂಗೆ ಭಯ ಪಟ್ರೆ ಆಗದ. ಸುಮ್ಮನಿರಿ.
ಹ್ಞೂ, ಚೂರ ಎದ್ದು ಕುತ್ಕೊಂಡು ಒಂಚೂರು ಅಂಬ್ಲಿ ಗಂಜಿ ಕುಡಿದ್ಬಿಟ್ಟು ಹಾಸ್ಪಿಟ್ಲ್ ಕರ್ಕೊಂಡು ಗ್ಲೂಕೋಸ್ ಹಾಕ್ತಾರೆ, ಸರಿ ಆಯ್ತದೆ. ಇವರು ಏ ಅಂತಕೂ ಬರ್ಲಿಲ್ಲ ಕಣವ. ಹಂಗೂ ನಾನು ಭಾಳ ಪ್ರಯತ್ನ ಪಟ್ಟೆ. ಹಂಗ ಒಯ್ದ್ರೆ ಆಟೋಕ್ಕೂ ಹೇಳ್ತೀನಿ ನಡ್ರಿ, ಆಟೋದಲ್ಲೇ ಕುಣ್ಸ್ಕೊಂಡು ಕರ್ಕೊ ಹೋಗ್ತೀನಿ ಅಂದೆ. ಬರೋಕಿಲ್ಲ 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 ಅನ್ಕೊಂಡೆ ಇವರು ಕಾಲ ಕಳೆದ್ರು. ನಾನೇನವ ಮಾಡನೆ?
ಪಾಪ ನೀವೇನು ಮಾಡಿರಿ ಬರೋಕೆ ಈಗಲೇ ಇಷ್ಟೊಂದು ಇದು ಮಾಡ್ತಾ ಕೂತದೆ. ಇನ್ನು ನೀವು ಪಾಪ ಕರ್ಕೊಂಡೋಗಿಲ್ಲ ಅನ್ನೋಕ್ಕಾಗದವ, ಕರ್ಕೊಂಡೋಗಿಲ್ಲ ಅನ್ನೋಕ್ಕಾಗದ ನಿಮ್ಮನ್ನ. ಈಗಲೇ ಬತ್ತಿಲ್ವಲ್ಲ ನಾವು ಕರೆದ್ರೆ.
ಅಯ್ಯೋ, ಅದುವೇ ಅಯ್ಯೋ, ನಾ ಸುಮಾರು ದಿವಸದಿಂದ ಅಲ್ಲೆಲ್ಲಿ ಹೋಗಿದ್ದೆ ಸೌಭಾಗ್ಯ ಮನೆ. ಈಗ 4 ದಿವಸ ಆಯ್ತು ಕಲೆ ಬಂದು ನೋಡ್ಕೊಂಡು ಹೋಗೋದ ಅನ್ಕೊಂಡು ಬಂದೆ. ಬಂದೋಳ್ನ ಇರ್ಸ್ಕೊಂಡ್ರು, ಚೆನ್ನಾಗೇ ಇತ್ತು. ಅವತ್ತು ಕೋಳಿ ಬಾರ್ ತಂದು ಕೊಡ್ತು, ತಾನೇ ಮಾಡ್ತು. ನಾನು ಖಾರ ಗಿರ ಹಾಸ್ಕೊಟ್ಟೆ, ಮಾಡಿ ಚೆನ್ನಾಗಿ ಉಂಡು ತಿಂದು ಚೆನ್ನಾಗಿದ್ದು. ಇವಾಗ ಇವತ್ತು 4ನೇ ದಿವಸದಲ್ಲಿ ಅದಾದಮೇಲೆ ಒಂಚೂರ ಕುಂಕಿದ್ರು. ಕುಂಕ್ತಂಗೆ ಸರಿಯಾಗಿ ನೆನ್ನೆಯಿಂದ ಅಂತೂ ಬಾಯಿಗೆ ನೀರು ಬಿಟ್ಟಿಲ್ಲ. ನೆನ್ನೆ ಮಧ್ಯಾಹ್ನ ಒಂಚೂರು ಗಂಜಿ ಕಾಯಿಸ್ಕೊಂಡು ತಾನೇ ಕುಡಿತಿತ್ತು. ಯಾಕೆ ಹಿಂಗೆ ಕುಡಿದ್ರಿ ಅಂದರೆ ಯಾಕೋ ಜೀವಕ್ಕೆ ಹಾಕಿಲ್ಲ ಅಂತು. ಹಂಗುವೆ ಸೋಕೊಂಡು ಸೋಕೊಂಡು ತೆಗ್ದೆ ಒಂದು ತೊಪ್ಪೆ ಬಗ್ಲನು ಹಾಕ್ತೆ. ಹಂಗೂ ಇವ್ರಿಗೆ ಸರಿ ಆಗಲಿಲ್ಲ. ಫೋನ್ ಮಾಡಿ ಫೋನ್ ಮಾಡಿ ಸೋಭಾಗ್ಯ ಮಾಡಿ ಫೋನ ಬರಲಿ ಬರಲಿ ಅಂತ ವಾತಾರಂಗೆ ಇಟ್ಕೊಂಡು ಹಂಗೆ ಮಾಡಿಸ್ತು ಕಣವ. ಅಯ್ಯೋ, ನನಗಂತೂ ಕೈ ಕಡೆ ಬರ್ಲಿಲ್ಲ ಕಣ್ಮಗ. ಅಯ್ಯಪ್ಪ, ಏನು ಮನೇಲಿ ಏನು ಅಂಗಡಿಯಾಗಿದ್ರೆ ಏನಾರು ಇದು ಮಾಡ್ಬೋದು, ಹಿಂಗಾದ್ರೆ ಒಂಥರ ಬೇಜಾರಾಯ್ತದೆ.
ಅಯ್ಯೋ, ನಿಜ ಕಣವ, ನಿಜ.
ಇನ್ನೇನವ, ಹೋಗಿದ್ರೆ ಹೆಣ್ಣು ನೋಡಕ್ಕೆ ಚೆನ್ನಾಗಿದ್ದದ ಹುಡುಗಿ?
ಹ್ಞೂ, ಚೆನ್ನಾಗದೆ ಕಣವ, ಚೆನ್ನಾಗದೆ.
ಏನು ಮಾತುಕತೆ ಎಲ್ಲ ಯಾವಾಗ?
ಅದೇ ಎಲ್ಲ ಒಂದು ತೊಗೊಂಡು ನೋಡ್ಕೊ ಬಂದ್ಬಿಡ್ಲಿ ಅಂತ ಆಮೇಲೆ ಮಾತಾಡ್ಕೊಳ್ಳೋದು. ಈಗ ಬೇರೆ ಧನುರ್ಮಾಸ ಅಲ್ವಾ, 16 ಕುಟ್ಟದೇನೋ, ಇನ್ನೂ ಏನು ಮಾಡಂಗಿಲ್ವಲ್ಲ ಧನುರ್ಮಾಸ ಕಳಿಯ ಗಂಟವ.
ಇನ್ನೇನು ಮಾಡ್ಬೇಕಾದ್ರೆ ಧನುರ್ಮಾಸ ಮುಗಿಬೇಕು, ಕಾರ್ಯ ಮಾಡ್ಬೇಕಾದ್ರೆ ನೀವು.
ಅದಕ್ಕೆ ಹಂಗೆ ಇದು ಮಾಡ್ತಾ ಕುಂತೀವಿ ನೋಡದ. ಯಾವ್ದು ಹಂಗಾರಲ್ಲಿ ಮೊದಲು ಹುಷಾರಲ್ಲಿ ತಡ್ರಿ. ಅಯ್ಯೋ, ನಮಗೆ ಅಲ್ಲಿದ್ರು ಯಾರೇ ದಿಗ್ಲು. ಬನ್ನಿ ಅಲ್ಲಿ ಇರೀ, ಯಾಕೆ ಹಿಂಗೆ ನಿಮ್ಗೆ ಹಿಂಗೆ ವನವಾಸ ಹತ್ಬೇಕು ಅಂದ್ರು ಹೇಳಿದ ಮಾತನ್ನ ಕೇಳಕ್ಕಿಲ್ಲ, ಬರೇ ಕೇಳ ಅಲ್ಲಿಗೆ. ಏನು ಉಣ್ಬಾರ್ದು ಅನ್ಕತ್ತಿದ್ರೆ ಬನ್ನಿ ಅಲ್ಲಿ ಇರಿ. ಈಗ ನಮ್ಮ ಅತ್ತೆಯವ್ರು ಏನಾರು ಅಂದಾರ, ಇಲ್ಲ ನಮ್ಮ ಅತ್ತೆ ಏನಾರು ಅಂದದ? ನಮ್ಮ ಅತ್ತೆನೇ ಎಷ್ಟೋ ಸತಿ ಅಲ್ಲೇನೋ ಅನ್ನೋ ಸತಿ ಬಾಬಾ ಅಂತದೆ. ಬರ್ದರೆ ಹಿಂಗೆ ಒಬ್ಬಂಟಿಯಾಗಿ ಉಳ್ಕೊತಾರೆ, ನಾವು ಏನೋ ಎಂತೋ ಅಂತ ನನಗೆ ಹೊಸಿಗಾಬರಿ ಹಾಕಿಲ್ಲ.
ಕಣವ, ಈಗ ವಯಸ್ಸಾದ್ಮೇಲೆ ಭಾಳ ಕಷ್ಟ ಮಗ. ಈಗ ಒಂದು ಉರ್ಕ್ತು ದೊಂಕ್ತು, ಈಗ ಅಕ್ಕಪಕ್ಕದ ಮನೆಗಳು ದೂರ, ಅಷ್ಟಾಗಿ ಮನೆ ತಕ ಯಾರು ಬರೀಕಿಲ್ಲ. ಈಗ ನಾನಿದ್ದಾಗ ಏನೋ ಸರಿ, ಹಿಂಗೂ ಸಾರ್ ತಪ್ಪದೆ ಅಂತ ಹೇಳಿದೀನಿ. ಅತ್ತ ಅವ್ರಿಗೆ ಆಗದೆ ಹೋದಾಗ ಯಾರು ಇದು ಮಾಡೋರು? ಇವರು ಇರ್ಲೇಡ ಅಲ್ಲಿಗೆ ಬಂದು ಏನಂತೆ.
ಅದು ಏನಪ್ಪ ಹಿಂಗೆ ಬೇಜಾರು ಮಾಡ್ಕೊತಾರೆ, ಏನು ಮಾಡೋದು ಹೇಳಿ. ಅವ್ವ, ನಾನು ಎಲ್ಲೂ ಬರೋಕಿಲ್ಲ, ಸುಮ್ಮನಿರವ, ಎಲ್ಲೂ ಬರೋಕಿಲ್ಲ, ಆಯ್ಕಿಲ್ಲ ಕತೆ ನನಗೆ.
ಅಮ್ಮ, ಅದು ಆಟೋ ಅದೇ ಕೇಳಿದೆ, ಕರ್ಕೊ ಬನ್ನಿ ಅಂತ ಅಂದ್ರು ಕತೆ, ಬಾ.
ಅತ್ತೆ ಹೇಳಿ ಮ್ಯಾಕೆ ಹೇಳ್ರತೆ ಮಗ ಬಲ ಇಟ್ಕ ಬಲ ಕರ್ಕೊಂಡು ಹೋಗದ. ಅವ್ವ ಬೇಡ ಕಣವ, ದಮಯ ಬೇಡ. ಏ ಸುಮ್ಮನಿರಿ ಸುಮ್ಮನಿರತ್ತೆ, ಇದಕ್ಕೆ ಹಿಂಗಡಿರತ್ತೆ, ನಡ್ರತೆ ಹಾಸ್ಪಿಟ್ಲಿಗೆ ಹೋಗದ.
ನಡೀರಿ, ಹಿಂಗೆ ಆಡಿದ್ರ ಅದದ, ನಡ್ರಿ ಎದ್ದಿ.
ಹೇಳ್ರತೆ ಇದಳಿ.
ಅಜ್ಜಿ ಹೇಳಿ, ನಡೀರಿ ಹೋಗದ.
ಮಗ ಎತ್ಕಳ ಮ್ಯಾಕೆ ಎತ್ಕೋ ಕರ್ಕ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.